ಇವತ್ತು ಶನಿವಾರ, ಈ ವಾರದ ಕೊನೆಯ ವೋಟಿಂಗ್ ರಿಸಲ್ಟ್ ಅಂದರೆ ಫೈನಲ್ ವೋಟಿಂಗ್ ರಿಸಲ್ಟ್ ಅಂತಾನೆ ಹೇಳ್ಬೋದು. ಅತಿ ಹೆಚ್ಚು ವೋಟ್ ಬಂದಿರೋದು ಯಾರಿಗೆ ಆ್ಯಂಡ್ ಅತಿ ಕಡಿಮೆ ವೋಟ್ ಬಂದಿರೋದು ಯಾರಿಗೆ ಆ್ಯಂಡ್ ಈ ವಾರ ಟಾಪಲ್ಲಿರೋದು ಯಾರು ಆ್ಯಂಡ್ ಮನೆಗೆ ಹೋಗೋದು ಯಾರು ಅಂತ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ, ಹೇ ಹಾಯ್ ಹಲೋ ನಮಸ್ಕಾರ Karnataka, welcome back to our new video. So ನಾವು ರೆಗ್ಯುಲರ್ ಆಗಿ ವೋಟಿಂಗ್ ರಿಸಲ್ಟ್ನ ನೋಡ್ತಾನೆ ಬಂದಿದ್ದೀವಿ ಆ್ಯಂಡ್ ನಾವು ಕೂಡ ಅಪ್ಡೇಟ್ ಮಾಡ್ತಾ ಬಂದಿದ್ದೀನಿ ಆ್ಯಂಡ್ ನೀವು ಕೂಡ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀರಾ. ಆ್ಯಂಡ್ ಹೆಚ್ಚಿನ ಮಾಹಿತಿಗೋಸ್ಕರ ಮಿಸ್ ಮಾಡದೆ ನಮ್ಮ ವಾಟ್ಸಪ್ ಚಾನಲ್ನ ಜಾಯ್ನ್ ಆಗಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ. ಸೊ ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ಸೊ ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಫೈನಲ್ ವೋಟಿಂಗ್ ರಿಸಲ್ಟ್ ಏನಿದೆ ಇದು ಇಂದು ಶನಿವಾರದ್ದು. ಸೊ ಈಗ ಆಲ್ರೆಡಿ ಎಪಿಸೋಡ್ ಕೂಡ ಶೂಟ್ ಆಗ್ತಾ ಇರುತ್ತೆ ಶನಿವಾರದ್ದು ಆ್ಯಂಡ್ ಸಂಜೆ ರ ನಾಳೆ ಎಪಿಸೋಡ್ ಶೂಟ್ ಆಗುತ್ತೆ ಆ್ಯಂಡ್ ಎಲಿಮಿನೇಟ್ ಆಗೋದು ಇವತ್ತು ಸಂಜೆ ಒಳಗಡೆ ಗೊತ್ತು ಕೂಡ ಆಗುತ್ತೆ. ಸೊ ಯಾರು ಎಲಿಮಿನೇಟ್ ಆಗಿದ್ದಾರೆ ಅಂತ ನಾನು ನಿಮ್ಗೆ ಅಪ್ಡೇಟ್ ಕೂಡ ಮಾಡ್ತೀನಿ. ಸೊ ಈಗ ವೋಟಿಂಗ್ ರಿಸಲ್ಟ್ ಕಡೆ ಬಂದರೆ ಫೈನಲ್ ವೋಟಿಂಗ್ ರಿಸಲ್ಟಲ್ಲಿ ಮೊದಲನೇ ಸ್ಥಾನದಲ್ಲಿರೋದು ಧನುಷ್ ಗೌಡ ಅವರು. ಹೌದು ಸ್ನೇಹಿತರೆ, ಎಲ್ಲರೂ ರಕ್ಷಿತಾ ರಕ್ಷಿತಾ ಅಂತ ಇದ್ದಾರೆ, ಬಟ್ ಧನುಷ್ ಅವರು ಮೊದಲನೇ ಸ್ಥಾನದಲ್ಲಿದ್ದಾರೆ ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ. ಇನ್ನು ಎರಡನೇ ಸ್ಥಾನದಲ್ಲಿರೋದು ನಿಮಗೆಲ್ಲ ಗೊತ್ತಿರುತ್ತೆ ರಕ್ಷಿತಾ ಅವರು. ಸೊ ಫೈನಲ್ ವೋಟಿಂಗ್ ರಿಸಲ್ಟಲ್ಲಿ ಎರಡನೇ ಸ್ಥಾನದಲ್ಲಿರೋದು ರಕ್ಷಿತಾ ಅವರು. ಸೊ ಇವರು ಇನ್ನೂ ಮುನ್ ಇನ್ನು ನಿನ್ನೆ ಅಂದರೆ ನಿನ್ನೆ ಪ್ರಕಾರ ಇವರು ಧನುಷ್ ಅವರಿಗೆ ಟಕ್ಕರ್ ಕೊಡೋಕ್ಕೆ ತುಂಬ ಹತ್ತಿರ ಇದ್ದರು. ಸೊ ಆದರೆ ಕೊಡೋಕ್ಕಾಗಿಲ್ಲ. ಒಂದನೇ ಸ್ಥಾನದಲ್ಲಿರೋದು ಧನುಷ್ ಅವರು, ಎರಡನೇ ಸ್ಥಾನದಲ್ಲಿರೋದು ರಕ್ಷಿತಾ ಅವರು. ಇನ್ನು ಮೂರನೇ ಸ್ಥಾನದಲ್ಲಿರೋದು ಸೇಮ್ ಮಾಳು ಹಾಗೆ ಸ್ಪಂದನ ಅಂತಲೇ ಹೇಳ್ಬೋದು, ಇವರು ಮೂರನೇ ಸ್ಥಾನದಲ್ಲಿದ್ದಾರೆ. ಇನ್ನು ನಾಲ್ಕನೇ ಸ್ಥಾನ ನೋಡೋದಾದರೆ ಇಲ್ಲಿ ಸ್ವಲ್ಪ ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ನಾಲ್ಕನೇ ಸ್ಥಾನಕ್ಕೆ ಬಂದಿದ್ದಾರೆ ಅಭಿ ಮತ್ತು ಅಶ್ವಿನಿ ಅವರು. ಹೌದು ಸ್ನೇಹಿತರೆ, ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಫೈನಲ್ ವೋಟಿಂಗ್ ರಿಸಲ್ಟಲ್ಲಿ ನಾಲ್ಕನೇ ಸ್ಥಾನದಲ್ಲಿರೋದು ಅಭಿ ಹಾಗೆ ಅಶ್ವಿನಿ ಅವರು. ಇನ್ನು ಐದನೇ ಸ್ಥಾನ ನಿಮಗೆಲ್ಲ ಗೊತ್ತೇ ಇರುತ್ತೆ, ಅದು ಮಂಜು ಹಾಗೆ ರಾಶಿಕಾ ಅವರು. ಸೊ ರಾಶಿಕಾ ಅವರು ಕೂಡ ಚೆನ್ನಾಗಿ ಆಡ್ತಿರ್ಬೋದು ಇನ್ಮೇಲೆ, ಯಾಕಂದರೆ ಅವ್ರಿಗೆ ನಿನ್ನೆ ಕಳಪೆ ಕೂಡ ಬಂದಿದೆ. ನೋಡೋಣ ಏನಾಗುತ್ತೆ ಅಂತ. ಅಥವಾ ಇವರು ಈ ಸರ್ತಿ ಏನಾದರೂ ಎಲಿಮಿನೇಟ್ ಜಂಟಿ ಟೀಮ್ ಕಡೆಯಿಂದ ಆತಂದರೆ ಪಕ್ಕಾ ಇವರೇ ಮನೆಗೆ ಹೋಗೋದು ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ. ಒಂಟಿ ಟೀಮ್ ಕಡೆಯಿಂದ ಬಂದರೆ ನಿಮಗೆಲ್ಲ ಗೊತ್ತಿರುತ್ತೆ ಆ್ಯಂಡ್ ವಿಡಿಯೋ ಲಾಸ್ಟಲ್ಲಿ ಕೂಡ ಹೇಳ್ತೀನಿ. ಇನ್ನು ಆರನೇ ಸ್ಥಾನದಲ್ಲಿರೋದು ಅಶ್ವಿನಿ ಗೌಡ ಅವರು ವೋಟಿಂಗ್ ರಿಸಲ್ಟಲ್ಲಿ. ಇನ್ನು ಏಳನೇ ಸ್ಥಾನ ನಿಮಗೆಲ್ಲ ಗೊತ್ತೇ ಇರುತ್ತೆ ಜಾನ್ವಿ ಅವರು. ಇವ್ರಿಗೆ ಮಾತ್ರ ಸಿಕ್ಕಾಪಟ್ಟೆ ಹೇಟ್ ಬರ್ತಿದೆ, ಕಮೆಂಟ್ಗಳು ನೀವೆಲ್ಲ ನೋಡಿರ್ಬೋದು ಕಲರ್ಸ್ ಕನ್ನಡ ಪೇಜಲ್ಲಿ. ಸೊ ಯಾಕಂತ ಗೊತ್ತಿಲ್ಲ. ಆ್ಯಂಡ್ ಇವರೇನು ಸ್ಟಾರ್ಟಿಂಗ್ ರಕ್ಷಿತಾ ಅವ್ರಿಗೆ ಸ್ವಲ್ಪ ಅವ್ರ ಪ್ರೊಫೆಷ್ನಲ್ ಬಗ್ಗೆ ತಪ್ಪಾಗಿ ಮಾತಾಡಿದ್ರು. ಸೊ ಆವಾಗಲೇ ಇವ್ರು ನೆಗೆಟಿವ್ ಆಗಿ ಸ್ಟಾರ್ಟ್ ಆದರು ಟ್ರೋಲ್ ಆಗೋಕ್ಕೆ. ಆ್ಯಂಡ್ ಈ ವಾರ ಅಶ್ವಿನಿ ಗೌಡ ಅವ್ರ ಜೊತೆ ಸೇರಿ ಸ್ವಲ್ಪ ಓವರಾಗಿ ರಿಯಾಕ್ಟ್ ಮಾಡೋಕ್ಕೆ ಹೋದರು, ಅದು ನೆಗೆಟಿವ್ ಆಗಿಯೇ ಆಗಿದೆ ಇವರಿಗೆ. ಸೊ ನಮಗನ್ಸೋ ಪ್ರಕಾರ ಇದು ಅವ್ರಿಗೆ ಎಫೆಕ್ಟ್ ಆಗಿದೆ. ಈ ವಾರ ಮನೆಗೆ ಏನಾದರೂ ವೋಟಿಂಗ್ ಪ್ರಕಾರ ಹೋದರೆ ಅದು ಜಾನ್ವಿ ಅವರೇ ಹೋಗೋದು ಪಕ್ಕ. ಇಲ್ಲ ಜಂಟಿ ಟೀಮ್ ಕಡೆಯಿಂದ ಎಲಿಮಿನೇಟ್ ಆದರೆ ಮಂಜು ಹಾಗೆ ರಾಶಿಕಾ ಅವರು ಹೋಗ್ತಾರಂತಾನೆ ಹೇಳ್ಬೋದು. ಆ್ಯಂಡ್ ನೀವು ಯಾರಿಗೆ ಸಪೋರ್ಟ್ ಮಾಡಿದ್ದೀರಾ, ನೀವು ಯಾರಿಗೆ ವೋಟ್ ಆಗ್ತಾ ಇದ್ದೀರಾ ಆ್ಯಂಡ್ ಈ ಸೀಸನ್ಲಿ ನಿಮ್ಮ ಸಪೋರ್ಟ್ ಯಾರಿಗೆ ಅಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಇಲ್ಲಿವರೆಗೂ ವಿಡಿಯೋ ನೋಡಿದರೆ ಮಿಸ್ ಮಾಡದೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಆಗಿ.